ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆ ನಾನು, ನನ್ನ ಗಂಡ, ನನ್ನ ಮಗು ಮೂರು ಜನನೂ ಕೂಡ ಸಾಯಿಬಾಬಾ ಟೆಂಪಲ್ಗೆ ಹೋಗಿ ಆಶೀರ್ವಾದ ತಗೊಂಡು ಬಂದ್ವಿ. ಬಂದ ತಕ್ಷಣ ಮನೆಯಲ್ಲಿ ಇಡ್ಲಿ ರೆಡಿ ಮಾಡಿ ಹೋಗಿದ್ದೆ. ಮೂರು ಜನನೂ ಕೂಡ ಇಡ್ಲಿನ ತಿಂದ್ವಿ. ಇಷ್ಟು ದಿನ ದೇವರಿಗೆ ಇಟ್ಟು ಉಳಿದಿರುವಂಥ ಹಳೆ ಹೂವು ಏನಿದೆ, ದೇವರಿಗೆ ಇಟ್ಟು ಆದಮೇಲೆ ಎತ್ತಿಟ್ಟಿರ್ತೀವಲ್ವ, ಆ ಹಳೆ ಹೂವು ಏನಿದೆ ಅದನ್ನು ನಾನು ಸಪ್ರೇಟಾಗಿ ಒಂದು ಕವರಲ್ಲಿ ಇಟ್ಟಿದ್ದೆ. ಅದನ್ನೆಲ್ಲ ಬಿಡಿಸಿ ಗಿಡಕ್ಕೆ ಹಾಕಬೇಕು ಅಂತ ರೆಡಿ ಮಾಡಿದೆ. ಅದನ್ನು ಗಿಡಕ್ಕೆ ಹಾಕ್ತೀವಿ ಅಂತ ಅಪ್ಪ ಮಗ ಇಬ್ಬರು ಫುಲ್ ರೆಡಿ ಆದರು. ಮಗನಿಗೆ ಗಿಡಕ್ಕೆ ಹೇಗೆ ಹಾಕೋದು ಅಂತ ಹೇಳ್ಕೊಟ್ರು. ಫಸ್ಟಿಗೆ ಒಂದು ಎರಡು ಸರಿ ಅವ್ರು ಹೇಳ್ಕೊಟ್ರು. ಆಮೇಲೆ ನನ್ನ ಮಗ ಬುದ್ಧಿವಂತ ಅಲ್ವಾ, ಅವನೇ ಹಾಕ್ಲಿಕ್ಕೆ ಶುರು ಮಾಡ್ದ. ಫಸ್ಟಿಗೆ ಲೆಫ್ಟ್ ಹ್ಯಾಂಡಲ್ಲಿ ಹಾಕ್ದ, ಆಮೇಲೆ ರೈಟ್ ಹ್ಯಾಂಡಲ್ಲಿ ಹಾಕೋದಕ್ಕೆ ಶುರು ಮಾಡ್ದ. ಖಾಲಿ ಗಿಡಕ್ಕೆ ಮಾತ್ರ ಅಲ್ಲ, ಟೆರೆಸ್ ಮೇಲೂ ಎಲ್ಲ ಸ್ವಲ್ಪ ಹಾಕ್ದ. ಸರಿ ನೀರು ಹಾಕಪ್ಪ ಅಂತೇಳಿ ನೀರು ತೊಗೊಂಡು ಬಂದಿಟ್ಟರೆ ನೀರನ್ನು ಗಿಡಕ್ಕೆ ಹಾಕೋ ಬದಲು ಟೆರೆಸ್ ಮೇಲೆ ಹಾಕಿ ಫುಲ್ಲೆಲ್ಲ ನಾಚಾರ ಮಾಡೋದಕ್ಕೆ ಶುರು ಮಾಡ್ದೆ. ಆಮೇಲೆ ಅವನ್ನ ಟೆರೆಸ್ಸಿಂದ ಮನೆ ಒಳಗೆ ಕರ್ಕೊಂಡು ಬಂದೆ. ಸರಿ, ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡಬೇಕು ಅಂದರೆ ಇದು ಏನೋ ಬೇ ಬೇಸಿಗೆ ಅವರೆ ಅನಿಸುತ್ತೆ, ಏನು ಹೇಳ್ತೀರೋ ಗೊತ್ತಿಲ್ಲ. ಆ ಅವರೆ ಮತ್ತು ಆ ಬಿಳಿ ಕಡಲೆ ಇದೆಯಲ್ವ, ಅದನ್ನು ಹಾಕಿ ಸಾಂಬಾರು ರೆಡಿ ಮಾಡಿದೆ. ಅದೇ ಸಾಂಬಾರು ಹಾಕ್ಕೊಂಡೆ ನಾವು ಮೂರು ಜನ ಊಟ ಮಾಡಿದ್ವಿ. ನನ್ನ ಮಗಂಗಂತೂ ಆ ಬಿಳಿ ಕಲರ್ ಕಾಳು ಇದೆಯಲ್ಲ, ಅದನ್ನು ನೋಡಿ ತುಂಬ ಖುಷಿ ಆಯ್ತದ. ಅವರೇ ಕಾಳು ಅನಿಸುತ್ತೆ, ನನಗೂ ಕರೆಕ್ಟಾಗಿ ಅದ್ರ ಹೆಸರು ಗೊತ್ತಿಲ್ಲ. ನೆಕ್ಸ್ಟು ಅಮ್ಮ ಮಗ ಸ್ನಾನ ಎಲ್ಲ ಆದಮೇಲೆ ಒಂದು ನಿದ್ರೆ ಮಾಡೋಣ ಅಂತ ಹೊರಟ್ವಿ. ನನ್ನ ಮಗ ನಂಗೆ ನಿದ್ರೆ ಮಾಡಿಸ್ತೀನಿ ಅಂತ ಹೊರಟ. ಇಷ್ಟು ಚೆನ್ನಾಗಿ ತಟ್ಟಿ ತಟ್ಟಿ ಯಾರಾದರೂ ನಿದ್ರೆ ಮಾಡಿಸ್ತಾರ ಹೇಳಿ, ಅಷ್ಟು ಚೆನ್ನಾಗಿ ನಿದ್ರೆ ಮಾಡಿಸ್ದ. ಅಮ್ಮ ಮಗ ಚಿಕ್ಕದಾಗಿ ಒಂದು ನಿದ್ರೆ ಕೂಡ ಮುಗಿಸಿದ್ವಿ. ನಂತರ ಅವನಿಗೆ ತಿಂಡಿಗೆ ಏನು ಮಾಡೋದಪ್ಪ ಅಂದ್ಕೊಂಡ್ರೆ ಒಂದು ಬಾಳೆಹಣ್ಣಿತ್ತು, ಫುಲ್ ಹಣ್ಣಾಗಿತ್ತು. ಅದೇ ಬಾಳೆಹಣ್ಣನ್ನು ಸ್ಮ್ಯಾಶ್ ಮಾಡಿ ಅವನಿಗೆ ನಾರ್ಮಲಾಗಿ ಏನು ರಾಗಿ ಸರಿ ಮಾಡ್ತೀನಿ ಅದೇ ರಾಗಿ ಸರಿ ಜೊತೆಗೆ ಮಿಕ್ಸ್ ಮಾಡಿ ಕೊಟ್ಟೆ. ಅವನು ಅದನ್ನು ತಿಂದ. ಯಾಕಂದರೆ ಬಾಳೆಹಣ್ಣು ಮಿಕ್ಸ್ ಮಾಡಿರೋದ್ರಿಂದ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಆಯಿತು, ಚೆನ್ನಾಗೇ ತಿಂದ ಇಷ್ಟಪಟ್ಟು. ನೆಕ್ಸ್ಟು ನಮ್ಮದು ಗಂಡ ಹೆಂಡತಿಗೆ ಏನು ಮಾಡ್ಕೊಳ್ಳೋದು ಅಂತ ನೋಡ್ತಿದ್ದಾಗ ಪಾಲಕ್ ಸೊಪ್ಪು ತಂದಿದ್ದಿತ್ತು. ಪಾಲಕ್ ಸೊಪ್ಪಿಂದ ವಡೆ ರೆಡಿ ಮಾಡಿ ನಾವಿಬ್ಬರು ಸಹ ತಿಂದ್ವಿ. ಮತ್ತು ನೈಟಿಗೆ ಅದೇ ಸಾಂಬಾರು ಇದ್ದಿದ್ದರಿಂದ ಅದೇ ಸಾಂಬಾರು ಮತ್ತು ಅನ್ನ ಹಾಕಿ ನಾವು ಮೂರು ಜನನೂ ಊಟ ಮುಗಿಸಿದ್ವಿ. ಇದು ನಮ್ಮ ಇವತ್ತಿನ ದಿನ ಆಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಫ್ರೆಂಡ್ಸ್, ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.